ಫ್ರೆಂಡ್ಸ್ ನಮಸ್ತೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರೀ ಫ್ರೆಂಡ್ಸ್, ಇವತ್ತಿನ ಈ ಒಂದು ಮಿನಿ ಬ್ಲಾಗ್ ಮಾಡೋಣ. ಇದರಲ್ಲಿ ನಾವು ಬ್ಲಾಗ್ನಲ್ಲಿ ಇವತ್ತಿನ ದಿವಸ ಏನಂದ್ರಪ್ಪ ಅಂದ್ರೆ ಒಂದು ಸಣ್ಣ ಇಂಟರ್ವ್ಯೂ ಮಾಡೋಣ. ಕರ್ನಾಟಕದಲ್ಲಿ ಒಂದು Prank Kannadiga bro ಅಂತೇಳಿ ಅವರು ಒಂದು ತುಂಬ ವೈರಲಲ್ಲಿ ಇದ್ದಾರೆ. ಅವರು ಒಂದು ಚಿಕ್ಕ ಇಂಟರ್ವ್ಯೂ ಮಾಡಿದ್ದನ್ನ ಮಾಡೋಣ. ಯಾಕಪ್ಪ ಅಂತಂದ್ರೆ ಅವರು ಇಡೀ ಕರ್ನಾಟಕ ಸುತ್ತೆಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ವಿಸಿಟ್ ಮಾಡಿ ಅವರು ಅಲ್ಲಿ ಚಿಕ್ಕ ಮಕ್ಕಳಿಗೋಸ್ಕರ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ನಮಸ್ಕಾರ.
ನಮಸ್ತೆ ಬ್ರೋ.
ನಿಮ್ಮ ಹೆಸರು?
ನಾಗರಾಜ್.
ನಾನು ಕೇಳಿದ್ದೀನಿ ನೀವು Prank Kannadiga, ನೀವು ಕರ್ನಾಟಕದ ತುಂಬೆಲ್ಲ ಸುತ್ತಾಡಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ಎಲ್ಲ ವಿಸಿಟ್ ಮಾಡ್ತಾ ಇದ್ದಾರೆ ಇದ್ದೀರಾ. ಅದ್ರದ್ದೊಂದು ಕಾರಣ?
ಆದಷ್ಟು ನನ್ನ ಟೆಡಿ ಜೊತೆ ಕರ್ನಾಟಕ ಫುಲ್ ರೌಂಡ್ ಹೊಡೆದು ಆದಷ್ಟು ಡಿಸ್ಟಿಕಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗಿ ಕೆಲವು ಸಮಯ ಮನೋರಂಜನೆ ಮಾಡಿ ಅವರಿಗೆ ಖುಷಿ ಕೊಡಬೇಕಂತ ನನ್ನ ಉದ್ದೇಶ.
ಮತ್ತೆ ಮತ್ತೆ ಇನ್ನೂ ಯಾವುದಾದ್ರೂ ಉದ್ದೇಶ?
ಇನ್ನು 3 ತಿಂಗಳಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾದೆ. ಅದರಲ್ಲೊಂದು ಅವಕಾಶ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ನನ್ನ ಉದ್ದೇಶ. ಸಿಗಲಿ ಅಂತ ಇದೆಲ್ಲ ಮಾಡ್ತಾ ಇರೋದು. ಇದುವರೆಗೆ ಯಾರೂ ಮಾಡಿಲ್ಲ ಈ ಥರ. ನಾನು ಟ್ರೈ ಮಾಡ್ತಾಯಿದ್ದೀನಿ ಇದು.
ಇದೊಂದು ನಿಮ್ಮ ಪ್ರಯತ್ನ.
ಪ್ರಯತ್ನ, ಹೌದು.
ಇವಾಗ ಯಾವ್ಯಾವ ಡಿಸ್ಟ್ರಿಕ್ಟ್ ಮುಗ್ದಿದೆ?
ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು. ಇವಾಗ ಬಿಜಾಪುರಕ್ಕೆ ಬಂದಿದ್ದೀನಿ. ಇದು 5ನೇ ಡಿಸ್ಟಿಕ್.
ಒಂದು ಡಿಸ್ಟಿಕಲ್ಲಿ ನೀವು ಎಷ್ಟು ದಿನ ಅಷ್ಟೇ ಇರ್ತೀರಾ?
3ರಿಂದ 4 ದಿನ ಆಗುತ್ತೆ. ನನ್ನ ಪ್ರಕಾರ 3 ದಿನ ಅಂತ ಅಂದ್ಕೊಂಡಿದ್ದು, ಆದರೆ ಅದು 4 ದಿನಕ್ಕೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
3 ದಿನ. ಓಕೆ, ಸ್ವಲ್ಪ ಪ್ಲ್ಯಾನಲ್ಲಿ ಸ್ವಲ್ಪ ಹಿಂದ ಮುಂದ ಆಗ್ತಾ ಇರುತ್ತೆ, ಅದೊಂದು ನಾರ್ಮಲ್.
ಆಗ್ತಾ ಇರುತ್ತೆ ಅದು ಜಾಗ ಜಾಗ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ಪ್ಲ್ಯಾನಲ್ಲಿ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ನಾವು ಅಂದ್ಕೊಂಡಂಗೆಲ್ಲ, ಯಾಕಂದರೆ ನಾವು ನಡ್ಕೊಂಡೋಗಿ ಡ್ರಾಪ್ ಕೇಳ್ಕೊಂಡು, ಡ್ರಾಪ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಹೋಗೋ ಜಾಗ ಯಾವುದಂತ ಗೊತ್ತಿರಲ್ಲ, ಹಾಗೆ ನಮ್ಗೆ ಅಲ್ಲೇನು ವ್ಯವಸ್ಥೆ ಇರಲ್ಲ, ಆಯಿತಾ. ಯಾರನ್ನ ಪರಿಚಯ ಆದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅದೃಷ್ಟ, ಇಲ್ಲಾಂದರೆ ನಾವು ರೂಮ್ ಮಾಡಿಕೊಂಡು, ಗಾಡಿನೂ ಇರಲ್ಲ ನಮ್ಮ ಹತ್ರ. ಇವಾಗ ಒಂದು ಸ್ಕೂಲಿಂದ ಒಂದು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಗಾಡಿ ಇರಲ್ಲ. ಯಾಕಂದ್ರೆ ನನ್ನ ಕೈಲಿ 25 kg bag ಇರುತ್ತೆ. ಆ ಬ್ಯಾಗ್ನ ಹಾಕ್ಕೊಂಡು ನಾನು ಎಲ್ಲಂತ ಕ್ಯಾರಿ ಮಾಡೋದು, ಎಲ್ಲಂತ ಇದು ಮಾಡೋದು. ಒಂದು ರೂಮನ್ನು ಇದ್ದರೆ, ರೂಮ್ ಇದ್ದು ಗಾಡಿ ಇದ್ದರೆ ಆರಾಮಾಗಿ ಎಲ್ಲ ಎಲ್ಲಿ ಬೇಕಾದ್ರಲ್ಲಿ ಹೋಗ್ಬೋದು. ಇವಾಗ ಒಂದು ಡಿಸ್ಟಿಕ್ ಹೋಗಿ ಮತ್ತೆ ಅಲ್ಲಿ ಆ ರೂಟಲ್ಲಿ ಇನ್ನೊಂದು ಡಿಸ್ಟಿಕ್ ಬರುತ್ತಲ್ಲ, ಆ ತಾಲೂಕಿಗೆ ಹೋಗಿ ಆದಷ್ಟು ಅಲ್ಲಿ ಯಾರನ್ನ ಹಳ್ಳಿಯಲ್ಲಿ ಪರಿಚಯ ಆದರೆ ಅಲ್ಲಿ ಹೋಗಿ. ಆದರೆ ಹೋಗಿದ ತಕ್ಷಣ ಎಲ್ಲರೂ ಅನುಮತಿ ಕೊಡ್ತಾರೆ ಅನ್ನೋದು ಸುಳ್ಳು. ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲವೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ಅನುಮತಿ ಕೊಡ್ತಾರೆ, ಕೆಲವೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ಅನುಮತಿ ಕೊಡಲ್ಲ. ಯಾಕಂದರೆ ಅವ್ರದ್ದೇ ಆದಂಥ ಬೇರೆ ಕ್ಲಾಸಸ್ಸು ಹಾಗೆ ಇರುತ್ತೆ.
ಕೇಳಿದಾರಲ್ವಾ ಫ್ರೆಂಡ್ಸ್, ಇವರು ಈಗ ಒಂದು 2 ಅಥವಾ 3 ತಿಂಗಳು ಬಿಟ್ಟು ಬಿಗ್ ಬಾಸ್ 11 ಅನ್ನೋ ಒಂದು ಕಾರ್ಯಕ್ರಮ ಲಾಂಚ್ ಆಗ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ಇವರು ಹೋಗ್ಬೇಕು.
ಸ್ಟಾರ್ಟ್ ಆಗ್ತದೆ ಬಿಗ್ ಬಾಸ್ 11, Big Boss 11 reality show start ಆಗ್ತಾಯಿದೆ.
ಅದು ಸ್ಟಾರ್ಟ್ ಆಗ್ತಾ ಇದೆ. ಇವ್ರ ಪ್ರಕಾರ ಇವ್ರ ಒಂದು ಮನಸ್ಸದ ಒಂದು ಮಾತುಕತೆ ಏನಪ್ಪಾ ಅಂತಂದ್ರೆ, ಇವರು ಆ ಒಂದು ಶೋಗೆ ಹೋಗ್ಬೇಕನ್ನೋ ಇವ್ರ ಆಸೆ. ಅದ್ರ ಸಂಬಂಧ ಏನೈತಿ, ಇಲ್ಲಿ ಈ ರೀತಿ ಗೌರ್ಮೆಂಟ್ ಸ್ಕೂಲು ವಿಸಿಟ್ ಮಾಡ್ತಾ ಇದ್ದಾರೆ.
ಹೌದು ಬ್ರೋ,
ಗೌರ್ಮೆಂಟ್ ಸ್ಕೂಲ್ ವಿಸಿಟ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ನಿಮ್ಗೆ ಆದಷ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ನೀವು ಏನ್ ಬೇರೆ ಬೇರೆ ಸ್ಕೂಲಿಗೆ ಏನು ಹೋಗ್ತಿರಲ್ಲ, ಅಲ್ಲಿ ಅವ್ರು ಬಂದಾಗ ಅವ್ರಿಗೆ ತುಂಬಾ ರೀತಿಯಾಗಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಮೇನ್ ಇಂಪಾರ್ಟೆಂಟ್ ಇರೋದು ಸಪೋರ್ಟ್ ಮಾಡ್ರಿ. ಅಲ್ಲಿ ಪ್ರಿನ್ಸಿಪಲ್ ಹೋಗಿ ಒಂದು ಮಾತುಕತೆ, ಇಲ್ಲಿ ಈ ರೀತಿ ಬರ್ತಾ ಇದ್ದಾರೆ, ಈ ರೀತಿ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಅದ್ರ ಬಗ್ಗೆ ನೀವು ಅವರಿಗೆ ಇನ್ಫಾರ್ಮೇಶನ್ ಹೇಳಿ, ಆದಷ್ಟು ಹೆಚ್ಚಿನ ಒಂದು ಸ್ಕೂಲ್ಗೆ ಏನೈತಿ ನೀವು ಅಲ್ಲಿ ವಿಸಿಟ್ ಮಾಡಿ ಸರಿ ಬ್ರೋ. ನಿಮ್ಮ ಕೇಳ್ಕೊಳ್ಳೋದು ಇಷ್ಟೇ. ಇವರು ಅಲ್ಲಿ ಒಂದು ಆ ಒಂದು ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗ್ಬೇಕಂತ ಹೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಪ್ಲೀಸ್ ನೀವು ಇವರನ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೇನು ಹೇಳಕ್ ಇಷ್ಟಪಡ್ತೀರಿ?
ಅಷ್ಟೇ ಬ್ರೋ, ಇವಾಗ ಮಾಡ್ತಾಯಿದ್ದೀನಿ, ನೋಡೋಣ ಎಲ್ಲಿ ಗಂಟೆ ಆಗುತ್ತೋ ಅಲ್ಲಿ ಗಂಟೆ ಇದು ಮಾಡೋಣ.
ಮತ್ತೆ ಇದು ನಿಮ್ದು 3 ತಿಂಗಳ ಕಾರ್ಯಕ್ರಮ ಹೌದಲ್ವಾ?
3 ತಿಂಗಳು ಇವಾಗ ಆಯಿತು, 18 ದಿನ ಆಯಿತು ಮನೆ ಬಿಟ್ಟು. ಇನ್ನು 2.5 ತಿಂಗಳು 3 ತಿಂಗಳಾಗುತ್ತೆ ಬೆಂಗಳೂರಿಗೆ ಹೋಗೋಷ್ಟಿಗೆ.
Okay okay friends,
Sameer blog ವಿಜಯಪುರ್ಗೆ ಆದಷ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅವ್ರಿಗೆ ಒಳ್ಳೆ ಬೆಂಬಲ ಕೊಡಿ. ನಮ್ಮನ್ನು ಇಂಟರ್ವ್ಯೂ ಮಾಡಿದ್ರೆ ನಮಗೂ ತುಂಬ ಖುಷಿ ಆಯಿತು. ಯಾಕಂದರೆ ಸಮೀರ್ ಅವರು ಇಲ್ಲಾಂದರೆ ನನಗೆ ನಿನ್ನೆಯಿಂದ ಪರಿಚಯ ಆಗಿ ಒಂದು ದಿನ ಫುಲ್ಲು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆನೇ ಇದ್ದು, ನಾವು ಗೊಂಬೆ ಹಾಕ್ಕೊಂಡೋದಾಗ ತುಂಬ ಕಷ್ಟ ಬಿದ್ದು ಎಲ್ಲ ನೋಡ್ಕೊಂಡಿದ್ದಾರೆ. ಯಾಕಂದ್ರೆ ನಾನು ಗೊಂಬೆ ಹಾಕ್ಕೊಂಡಾಗ ಹಿಂದೆ ಯಾರು ಬರ್ತಾರೋ ಮುಂದೆ ಯಾರು ಬರ್ತಾರೋ, ಸ್ಕೂಲ್ಗೆಲ್ಲ ಹೋದಾಗ ಚಿಕ್ಕ ಮಕ್ಕಳೆಲ್ಲ ಎಳೆಯೋದು ಬಿಡೋದು ಮಾಡ್ತಿದ್ರು, ಅವ್ರಿಗೆಲ್ಲ ಆವಾಜ್ ಹಾಕಿ ಹಾಗೂ ಏನೂ ತೊಂದರೆ ಬರಲಾರ್ದ ನೋಡ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಸುಳ್ಳು ಯಾಕೆ ಹೇಳ್ಬೇಕು, ಮತ್ತು ಊಟ ಎಲ್ಲ ಈಸ್ಕೊಟ್ಟಿದ್ದಾರೆ. ಇದೆಲ್ಲ ಹೇಳೋ ವಿಷಯ ಅಲ್ಲ, ಆದರೆ ನಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಆದರೆ ದೇವ್ರಂತಲ್ಲ, ಹಾಗೆ ಸುಳ್ಳು ಯಾಕೆ ಹೇಳ್ಬೇಕು. ಬೆಳಗ್ಗೆಯಿಂದ ನಿನ್ನೆಯಿಂದ ಪರಿಚಯ ಆದರು, ಬೆಳಗ್ಗೆಯಿಂದ ಬಂದು ನನ್ನ ಜೊತೆನೇ ಇದ್ದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ತುಂಬ thanks Shameer ಅವರೇ.
Thank you. ನಿಮಗೂ ಕೂಡ thank you. ನಮ್ಮ ಜೊತೆ ಇಲ್ಲಿ ಮಾತುಕತೆ ಮಾಡಿದ್ರಿ, ಆಡಿದ್ರಿ, ನಿಮಗೆ ತುಂಬ ತುಂಬ thanks you friends. ನೋಡ್ರಿ, ಇವರು ಒಂದು ಚಿಕ್ಕ ಇಂಟರ್ವ್ಯೂ ಮಾಡಿ ನನಗೆ ತುಂಬ ಅಂದ್ರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಂಥದ್ದು ಇನ್ನೊಂದು ಬ್ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.
ಬಾಯ್ ಬಾಯ್.